ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಹೆಮ್ಮೆಯ ಗುಲಾಬಿ. ಒಂದು ಸಾರಿ ಮರುಭೂಮಿಯಲ್ಲಿ ಎರಡು ಗಿಡಗಳು ಬೆಳೆದಿರ್ತವೆ. ಒಂದು ಗುಲಾಬಿ ಗಿಡ, ಮತ್ತೊಂದು ಮುಳ್ಳಿನ ಗಿಡ. ಈ ಗುಲಾಬಿ ಗಿಡಕ್ಕೆ ತುಂಬ ಅಹಂಕಾರ ಇರುತ್ತೆ. ನಾನು ತುಂಬ ಶೈನಿಯಾಗಿದ್ದೀನಿ, ಸ್ಮೂತಾಗಿದ್ದೀನಿ, ನನ್ನ ನೋಡೋಕೆ ಎಲ್ಲರೂ ಇಷ್ಟಪಡ್ತಾರೆ, ನನ್ನ ಮುಡ್ಕೊಳಕ್ಕೆ ಇಷ್ಟಪಡ್ತಾರೆ, ಈ ಥರ ಅದಕ್ಕೆ ತುಂಬ ಅಹಂಕಾರ ಇರುತ್ತೆ ತನ್ನ ಬಗ್ಗೆ, ತನ್ನ ಸೌಂದರ್ಯದ ಬಗ್ಗೆ. ಅದೇ ಪಕ್ಕದಲ್ಲಿರುವಂಥ ಒಂದು ಮುಳ್ಳಿನ ಗಿಡ ನೋಡಿಬಿಟ್ಟು, ನೀನು ಹಿಂಗಿದೀಯಾ, ಅಸಹ್ಯವಾಗಿದೆಯಾ, ನಿನ್ನ ಯಾರು ಮುಟ್ತಾರೆ ಅಂತೆಲ್ಲ ಅದಕ್ಕೆ ಅಣಗಿಸ್ತಾ ಇರ್ತತೆ. ಆದರೆ ಈ ಮುಳ್ಳಿನ ಗಿಡ ಏನು ಹೇಳ್ದೇನೆ ಸುಮ್ಮನೆ ಇರ್ತತೆ. ಹೀಗಿದ್ದಾಗ ಬೇಸಿಗೆಗಾಲ ಶುರುವಾಗುತ್ತೆ. ಆ ಶುರುವಾದಾಗ ನೀರು ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಗುಲಾಬಿ ಗಿಡಕ್ಕೂ ಕೂಡ ನೀರಿಲ್ದಂಗೆ ಆಗುತ್ತೆ. ಸೊ ನೀರಿಲ್ದಂಗೆ ಆಟೋಮೆಟಿಕ್ ಏನಾಗುತ್ತೆ ಅಂದರೆ ಗುಲಾಬಿ ಗಿಡ ಒಣಗೋಕೆ ಸ್ಟಾರ್ಟ್ ಆಗುತ್ತೆ. ಒಣಗೋಕೆ ಸ್ಟಾರ್ಟ್ ಆಗ್ತಿದ್ದಂಗೆ ತನ್ನ ಬ್ಯೂಟಿ ಎಲ್ಲ ಹೋಗ್ತಿದೆಯಲ್ಲ ಅಂತ ಅದಕ್ಕೆ ಗುಲಾಬಿ ಗಿಡಕ್ಕೆ ದುಃಖ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಈ ಸಮಯದಲ್ಲಿ ಒಂದು ಪಕ್ಷಿ ಬಂದುಬಿಟ್ಟು ಆ ಮುಳ್ಳಿನ ಗಿಡದ ಮೇಲೆ ಕೂತ್ಕೊಂಡು ಕುಕ್ತಾ ಇರ್ತತೆ. ಕುಕ್ಬಿಟ್ಟು ಅದರೊಳಗಿರೋಂಥ ನೀರನ್ನು ತೊಗೊಂಡು ಕುಡಿತಾ ಇರ್ತತೆ. ಇದನ್ನು ನೋಡಿ ಗುಲಾಬಿ ಗಿಡಕ್ಕೆ ಆಶ್ಚರ್ಯ ಆಗುತ್ತೆ. ಏಯ್, ನೀರೆಲ್ಲಿಂದ ಬಂತು ಅಂತ ಕೇಳುತ್ತೆ. ಆವಾಗ ಮುಳ್ಳಿನ ಗಿಡ ಹೇಳುತ್ತೆ, ನಾವು ಮಳೆಗಾಲ ಇದ್ದಾಗ ನೀರನ್ನು ನಮ್ಮ ದೇಹದಲ್ಲಿ ಶೇಖರಿಸಿಟ್ಕೊಂಡಿರ್ತೀವಿ, ಅದನ್ನು ಈ ಸಮ್ಮರ್ ಟೈಮ್ ಅಂದರೆ ಬೇಸಿಗೆ ಕಾಲದಲ್ಲಿ ಅದನ್ನು ಉಪಯೋಗಿಸ್ಕೊತೀವಿ ಅಂತ ಹೇಳುತ್ತೆ. ಗುಲಾಬಿ ಗಿಡಕ್ಕೆ
ಮತ್ತು ನಾಶನ ಕೂಡ ಆಗ್ಬಿಡುತ್ತೆ. ನಾನು ಇದಕ್ಕೆ ಎಷ್ಟು ಅಣಗಿಸ್ತಿದ್ನಲ್ಲ ಅವಾಗೆಲ್ಲ ಅಂತ ಅನಿಸುತ್ತೆ. ನಂತರ ಅದಕ್ಕೆ ಕೇಳುತ್ತೆ. ಆಗ ಗುಲಾಬಿ ಗಿಡ ನನಗೂ ಸ್ವಲ್ಪ ನೀರು ಕೊಡ್ತೀರಾ ಅಂತ ಬೇಡ್ಕೊಳಂತೆ. ಅದಕ್ಕೆ ಇದು ಬೇಜಾರು ಮಾಡ್ಕೊಳದೆ ಮುಳ್ಳಿನ ಗಿಡ ಆ ಗಿಡಕ್ಕೆ, ಗುಲಾಬಿ ಗಿಡ ಕೂಡ ನೀರು ಕೊಡುತ್ತೆ. ಸೊ ಈ ಕತೆ ಏನು ಹೇಳುತ್ತೆ ಅಂತಂದರೆ, ನಾವು ಯಾರನ್ನೂ ಕೂಡ ಅವರ ಆಕಾರ ನೋಡಿಬಿಟ್ಟು ಅಳಿಬಾರ್ದು. ಪ್ರತಿಯೊಬ್ಬರು ಕೂಡ ಅವ್ರಿಗೆ ಅವ್ರದ್ದೇ ಅವ್ರದ್ದೇ ಆದಂಥ ಒಂದು ಕಲೆ ಇರ್ತದೆ. ಸೊ ಪ್ರತಿಯೊಬ್ಬರು ಕೂಡ ಡಿಫ್ರೆಂಟಾಗಿರ್ತಾರೆ. ನಾವು ಯಾರ ಮುಂದೆ ಕೂಡ ಸಣ್ಣವರಾಗಬಾರ್ದು. Thank you ಗೆಳೆಯರೆ. ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.